ಎಲ್ರಿಗೂ ನಮಸ್ಕಾರ. ನಾನು ಶರ್ಮಿಳಾ ಚಂದ್ರಶೇಖರ್ ಮಾದನಗಿರಿ, ಸಿರ್ಸಿ ನಗರಸಭೆ ಅಧ್ಯಕ್ಷರು. ತಮಗೆಲ್ಲ ಗೊತ್ತಿರೋ ಹಾಗೆ ಈಗ ನಮ್ಮದೇ ಮರಾಠಿ ಕೊಪ್ಪದ ಗಜಾನೋತ್ಸವ ಮಂಡಳಿಯು 50ನೇ ವರ್ಷದ ಸುವರ್ಣ ಮಹೋತ್ಸವವನ್ನು ಆಚರಿಸ್ಕೊಳ್ತಾ ಇದೆ. ಈ ಸಂಭ್ರಮಾಚರಣೆಯಲ್ಲಿ ನಾನು ಖುಷಿಯಿಂದ ಹೇಳಬೇಕಾದಂಥ ವಿಚಾರ, 50 ವರ್ಷದ ಆಚರಣೆಯಲ್ಲಿ ಕಳೆದ 20 ವರ್ಷದಿಂದ ನಿರಂತರವಾಗಿ ನಮಗೆ ಒಂದು ದೇವರ ಸೇವೆಯಲ್ಲಿ ಭಾಗವಹಿಸಕ್ಕೊಂದು ಅವಕಾಶ, ಆಶೀರ್ವಾದವನ್ನು ನೀಡಿ ನಮ್ಮ ಏನು ಗಜಾನನ ಇದ್ದಾನೆ, ಅವನಿಗೆ ನಾನು ನಮಸ್ಕರಿಸುತ್ತಾ ಅವನ ಆಶೀರ್ವಾದದೊಂದಿಗೆ ಇವತ್ತಿನ ಈಗ ಈ ಸಲದ ನಡೆಯುತ್ತಿರುವ 50ನೇ ವರ್ಷದ ಸುವರ್ಣ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಲಿ. ಹಾಗೆ ಈ ವಿಸರ್ಜನಾ ಮೆರವಣಿಗೆ ತಮಗೆಲ್ಲ ಗೊತ್ತಿರೋ ಹಾಗೆ ಬಹಳಷ್ಟು ಪ್ರಸಿದ್ಧಿ ಪಡೆದಂಥದ್ದು, ಬಹಳಷ್ಟು ಪ್ರಸಿದ್ಧಿ ಪಡೆದಂಥ ವಿಸರ್ಜನಾ ಮೆರವಣಿಗೆ ನಮ್ಮ ಮರಾಠಿ ಕೊಪ್ಪದ್ದು. ಈ ಮರಾಠಿ ಕೊಪ್ಪದ ಭಾಗದ ಜನರ ಆಸೆಯಂತೆ, ಆ ದೇವರ ಆಶೀರ್ವಾದವಂತೆ ಈ ಸಲ ಇನ್ನೂ ಹೆಚ್ಚಿನದಾಗಿ ವಿಜೃಂಭಣೆಯಿಂದ ನಡೀಲಿ. ಜೊತೆಗೆ ಸಿರ್ಸಿ ನಗರದ ಜನರು ಸಹಕಾರ ಕೊಡಲಿ. ಹಿರಿಯರು ಏನು 50 ವರ್ಷದಿಂದ ಅದನ್ನು ನಡೆಸ್ಕೊಂಡು ಬಂದಿದ್ರು, ಅದರಲ್ಲಿ ಈಗ 50ನೇ ವರ್ಷದ ಸುವರ್ಣ ಮಹೋತ್ಸವದ ಅವಕಾಶ ನಮಗೆ ಕೊಟ್ಟಿದ್ದಾರೆ ಆ ದೇವರು. ಯಾಕಂದ್ರೆ ಎಲ್ಲರಿಗೂ ಈ ಸುವರ್ಣ ಮಹೋತ್ಸವದಲ್ಲಿ ಭಾಗವಹಿಸುವಂತ ಅವಕಾಶ ಸಿಕ್ಕಲ್ಲ. ಇವತ್ತಿನ ಏನು ಜನತೆ ಇದರಲ್ಲಿ ಆಚರಿಸ್ಕೊಳ್ಳೋದ್ರಲ್ಲಿ ಭಾಗವಹಿಸ್ತಾ ಇದ್ದೀರಿ, ನೀವೆಲ್ಲರೂ ಪುಣ್ಯವಂತರು ಅಂತ ನಾನು ನಿಜವಾಗ್ಲೂ ಹೇಳೋಕೆ ಇಷ್ಟಪಡ್ತೀನಿ. ಕಾಕತಾಳೀಯ ಎನ್ನುವಂತೆ ಕಳೆದ ಬಾರಿ 49ನೇ ವಾರ್ಷಿಕೋತ್ಸವದಲ್ಲಿ ಗಜಾನನ ಸಮಿತಿಯ ಅಧ್ಯಕ್ಷರಾಗಿ ನಮ್ಮ ಮನೆಯವರೇ ನಡೆಸಿದ್ರು. ಆ ಸಂದರ್ಭದಲ್ಲೇ ನಾನು ಕೂಡ ನಗರಸಭಾ ಅಧ್ಯಕ್ಷ ಆಗುವಂಥ ಅವಕಾಶ ಆ ದೇವರು ನೀಡಿದ್ದಾರೆ. ಅವರ ದೇವರ ಆಶೀರ್ವಾದದಿಂದನೇ ನನಗೆ ಇವತ್ತಿನ ಈ ಯಶಸ್ಸು ಅಂತ ನಾವು ಹೇಳ್ಬೋದು. ಇದೇ ರೀತಿ ನಮ್ಮ ಭಾಗದ ಹಲವಾರು ಜನರು ದೇವರ ಆಶೀರ್ವಾದದಿಂದ ಯಶಸ್ಸು ಕಂಡಿದ್ದನ್ನು ನಮ್ಮಲ್ಲೂ ಹಲವಾರು ಬಾರಿ ಹೇಳ್ಕೊಂಡಿದ್ದಾರೆ. ಈ ದೇವರ ಆಶೀರ್ವಾದ ನಮ್ಮ ಎಲ್ಲ ಜನತೆ ಮೇಲೆ ಇರಲಿ ಅಂತ ಮತ್ತೊಮ್ಮೆ ದೇವರಲ್ಲಿ ಕೇಳ್ಕೊಳ್ತೇನೆ.